ಬರ್ಲಾ, ಮತ್ತೆ ಸಿಗ್ತೀನಿ ಅಂದಳು ಸರಸ್ವತಿ. ಈ ಸಲ ಸಿಕ್ಕುವುದಾದರೆ ಅದು ನಿನ್ನ ಸರ್ವನಾಶಕ್ಕೆ ಅಂತ ಮನಸ್ಸಿನಲ್ಲಿ ಅಂದುಕೊಂಡೆ. ಹಾಗೆ ಅವಳನ್ನು ಮೊದಲ ದಿನ ಆಟೋದಲ್ಲಿ ಕರೆದೊಯ್ದು ವಿದ್ಯಾರಣ್ಯಪುರಂನಲ್ಲಿ ಇಳಿಸಿದ ಕ್ಷಣದಲ್ಲೇ ನನ್ನ ಮನಸ್ಸು ಮೂರನೆಯ ಕೊಲೆಯೊಂದಕ್ಕೆ ಅಣಿಯಾಗಿ ಬಿಟ್ಟಿತ್ತು. ಈ ವಿಷಯದಲ್ಲಿ ಹೆಚ್ಚು ತಡ ಮಾಡುವಂತಿರಲಿಲ್ಲ. ಸರಸ್ವತಿಗೆ ಊರ ತುಂಬ ಗೆಳೆಯರು, ಮೈ ತುಂಬ ಪ್ರಿಯರು. ಅವಳ ಅಪಾರವಾದ ಒಡವೆಗಳ ಹಿಂದಿನ ರಹಸ್ಯವೇ ಈ ಗೆಳೆತನಗಳು. ಹೀಗಾಗಿ ನಾನು ಬಹಳ ದಿನ ಕಾಯುವಂತಿರಲಿಲ್ಲ. ಬಹಳ ದಿನ ಅವಳೊಂದಿಗೆ ಬಹಿರಂಗವಾಗಿ ಓಡಾಡುವಂತೆಯೂ ಇರಲಿಲ್ಲ. ಕೆಲಸ ಫಾಸ್ಟ್ ಆಗಬೇಕಿತ್ತು. ಗೆಳೆಯರ ಮುಂದೆ ಬಾಯಿ ಬಿಡುವಾಗ ನೂರು ಸಲ ಯೋಚಿಸಿದೆ, ಇದನ್ನು ಒಬ್ಬನೇ ಮಾಡಲೋ ಹಂಚಿಕೊಳ್ಳಲೋ. ಕಡೆಗೆ ಛಲ ಮತ್ತು ಮಂಜ ಇಬ್ಬರನ್ನೂ ಸೇರಿಸಿಕೊಂಡೆ. ಸರಸ್ವತಿಯ ಕತೆ ಮುಗಿಸಿ ಬಿಡೋಣವೆಂದು ನಿರ್ಧರಿಸಿದೆ. ಅದಕ್ಕೂ ಮುಂಚೆ ಮತ್ತೆ ನೂರು ಸಲ ಯೋಚಿಸಿದೆ, ಸರಸ್ವತಿಯನ್ನು ಕೊಲ್ಲಲೋ ಸುಮ್ಮನೆ ದೋಚಿ ಕಳಿಸಲೋ. ಈ ಬಗ್ಗೆ ಮಾತ್ರ ಕಟ್ಟ ಕಡೆಯ ಕ್ಷಣದ ತನಕ ನನ್ನ ಮನಸ್ಸು ಡೋಲಾಯಮಾನವಾಗಿಯೇ ಇತ್ತು. ಅದೊಂದು ಸಂಜೆ ಛಲ ಮತ್ತು ಮಂಜ ಇಬ್ಬರನ್ನೂ ಕರೆದು ಕೂಡಿಸಿಕೊಂಡೆ. ಸರಸ್ವತಿ ಮೇಡಂನನ್ನು ದೋಚಿದರೆ ಕೈ ತುಂಬ ದುಡ್ಡು. ಆ ದುಡ್ಡು ಏನು ಮಾಡಬೇಕು? ಮಾಡಬೇಕಾದ್ದು ಬೇಕಾದಷ್ಟಿದೆ. ಸುಮ್ಮನೆ ಈ ಟ್ಯಾಕ್ಸಿ ಡ್ರೈವರುಗಳಂತಹ ಬಡಪಾಯಿಗಳನ್ನು ಕೊಂದರೆ ಫಾಯಿದೆಯಿಲ್ಲ. ದೊಡ್ಡ ಮೊತ್ತಕ್ಕೆ ಗಾಳ ಹಾಕಬೇಕು. ಬೆಂಗಳೂರಿನ ಗಾಂಧಿನಗರದಲ್ಲಿದೆ ದೊಡ್ಡ ಮೊತ್ತ. ಅದು ಸಿಂಡಿಕೇಟ್ ಬ್ಯಾಂಕಿನ ಭವ್ಯ ತಿಜೋರಿ. ಎಂಥ ಬರಗಾಲದ ಬಡತನದಲ್ಲಿ ಕೈಯಿಟ್ಟರೂ ಆ ತಿಜೋರಿಯಲ್ಲಿ ಆ ಕಾಲಕ್ಕೆ ಹನ್ನೆರಡು ಕೋಟಿ ರೂಪಾಯಿಗಳಿರುತ್ತವೆ. ಆಮೇಲೆ ಕ್ರೈಮ್ನ ನೆನಪೂ ಬೇಕಿಲ್ಲ. ಬ್ಯಾಂಕಿನ ದರೋಡೆಯೊಂದಾಗಿ ಬಿಟ್ಟರೆ ಮೂರು ಜನರ ಬದುಕು ಬಂಗಾರದ್ದಾಗಿ ಬಿಡುತ್ತದೆ. ದರೋಡೆ ಮಾಡಲಿಕ್ಕೆ ಒಂದಷ್ಟು ದುಡ್ಡು ಬೇಕು. ಯಾಕೆಂದರೆ ದರೋಡೆಗೆ ಮುಂಚೆ ಅವಶ್ಯಕತೆ ಬಿದ್ದರೆ ಮಾತ್ರ ಒಂದು ಕೊಲೆ ಮಾಡಬೇಕು. ಕೊಲೆ ಮಾಡುವುದೇ ಆದರೆ ಬಂದೂಕಿನಲ್ಲೇ ಮಾಡಬೇಕು. ಅಂದರೆ ಬಂದೂಕು ಖರೀದಿಸಲು ದುಡ್ಡು ಬೇಕು. ಆ ದುಡ್ಡು ಸರಸ್ವತಿಯ ಮೈಮೇಲಿರುವ ಹಳದಿ ಲೋಹದ ತುಣುಕುಗಳಲ್ಲಿದೆ. ಸದ್ಯಕ್ಕೆ ಸರಸ್ವತಿ ನನ್ನ ತೆಕ್ಕೆಯಲ್ಲಿದ್ದಾಳು, ಏನಂತೀರಿ ಅಂದೆ. ರೆಡಿ ಅಂದರು ಅವರಿಬ್ಬರು. ರವಿ ಸರ್, ಗಾಂಧಿನಗರದ ಬ್ಯಾಂಕಿನ ಬೃಹತ್ ತಿಜೋರಿಯ ಕಥೆಯನ್ನು ಮುಂದೆ ಯಾವಾಗಲಾದರೂ ಹೇಳ್ತೇನೆ. ನನ್ನ ಅದೊಂದು ಪ್ರಯತ್ನ ಯಶಸ್ವಿಯಾಗಿ ಬಿಟ್ಟಿದ್ದರೆ ನಿಮ್ಮ ಮುಂದೆ ಹೀಗೆ ಕೂತು ಕತೆ ಹೇಳಲು ನಾನು ಈ ದೇಶದಲ್ಲೇ ಇರುತ್ತಿರಲಿಲ್ಲ. ಅಷ್ಟು ವ್ಯವಸ್ಥಿತವಾದ ಅಚ್ಚುಕಟ್ಟಾದ ಪ್ಲ್ಯಾನ್ ಮಾಡಿದ್ದೆ. ಬ್ಯಾಂಕಿನ ಸೆಕ್ಯೂರಿಟಿ ಸಿಸ್ಟಮ್, ಅದರೊಳಗಿನ ಬೃಹತ್ ತಿಜೋರಿಗೆ ಹಾಕಿದ ಹತ್ತು ಸಾವಿರ ವೋಲ್ಟೇಜಿನ ಕರೆಂಟಿನ ಪಹರೆ, ಅಂಥ ಸೇಫ್ ಟ್ರೆಷರಿಯ ಬೀಗ ತೆರೆಯಲು ಅನುಸರಿಸಬೇಕಾದ ವಿಧಾನ, ಬ್ಯಾಂಕಿನೊಳಕ್ಕೆ ಪ್ರವೇಶ ದೊರಕಿಸಿಕೊಳ್ಳುವ ರೀತಿ, ಹೀಗೆ ಎಲ್ಲವನ್ನೂ ಅನೇಕ ದಿನಗಳ ಕಾಲ ಸ್ಟಡಿ ಮಾಡಿ ಅದ್ಭುತವಾದುದೊಂದು ನಕಾಶೆ ತಯಾರು ಮಾಡಿದ್ದೆ. ಆ ನಕಾಶೆ ಸದಾ ನನ್ನ ಕಿಸೆಯಲ್ಲಿರುತ್ತಿತ್ತು. ತಿಜೋರಿಯ ಕನಸು ಕಣ್ಣಲ್ಲಿರುತ್ತಿತ್ತು. ಅದನ್ನೇ ಛಲ ಮತ್ತು ಮಂಜನ ಕಣ್ಣುಗಳಿಗೆ ವರ್ಗಾಯಿಸಿದೆ. ಆ ದಿನಗಳಲ್ಲಿ ಬಲ್ಲಾಳ ಸರ್ಕಲ್ಲಿನ ಅಮೃತ್ ಬೇಕರಿಯಲ್ಲಿ ಕೆಲಸಕ್ಕಿದ್ದ ಛಲನಿಗಾಗಲಿ, ಇನ್ನು ವಿದ್ಯಾರ್ಥಿಯಾಗಿದ್ದ ಮಂಜನಿಗಾಗಲಿ ಒಂದು ಕೋಟಿ ರೂಪಾಯಿ ಎಂದರೆ ಎಷ್ಟು ಸೊನ್ನೆಗಳ ಒಟ್ಟು ಮೊತ್ತ ಎಂದು ಕೂಡ ಗೊತ್ತಿರಲಿಲ್ಲ. ಗಾಂಧಿನಗರದ ಏಳು ಅಂತಸ್ತುಗಳ ಸಿಂಡಿಕೇಟ್ ಬ್ಯಾಂಕು ಇಡೀ ದಕ್ಷಿಣ ಭಾರತಕ್ಕೆ ದೊಡ್ಡದೆಂದು ಗೊತ್ತಿತ್ತು. ನನ್ನಂತಹ ಪಾತಕಿಗೆ ಅಂಥ ದೊಡ್ಡ ತಿಜೋರಿಯ ಬಾಗಿಲು ಸಡಲಿಸುವ ತಾಕತ್ತಿದೆ ಹಾಗಂತ ಅವರಿಗೂ ನಂಬಿಕೆಯಿತ್ತು. ಮಾಡಿದ್ದೇ ಆಗಿದ್ದರೆ ಅದು ಭಾರತದ ಬಹು ದೊಡ್ಡ ಬ್ಯಾಂಕ್ ರಾಬರಿಯಾಗಿತ್ತು. ಹೀಗೆ ತಳಿಗೆ ಬಿದ್ದ ಕನಸುಗಳನ್ನು ಹೊತ್ತು ನಂಜನಗೂಡಿನ ಸರಸ್ವತಿ ಮೇಡಂನ ಹತ್ಯೆಗೆ ಸಿದ್ಧತೆಗಳನ್ನು ಪ್ರಾರಂಭಿಸಿದೆ. ಅದನ್ನು ಕೂಡ ಅತ್ಯಂತ ವ್ಯವಸ್ಥಿತವಾಗಿಯೇ ಪ್ಲ್ಯಾನ್ ಮಾಡತೊಡಗಿದೆ. ಮೊಟ್ಟ ಮೊದಲನೆಯದಾಗಿ ಮೈಸೂರಿನಲ್ಲಿ ಸರಸ್ವತಿಯ ಹತ್ಯೆ ನಡೆದಾಗ ಆ ಪರ್ಟಿಕ್ಯುಲರ್ ದಿನದಂದು ನಾನು ಊರಿನಲ್ಲೇ ಇರಲಿಲ್ಲ ಎಂಬುದಾಗಿ ಖಚಿತವಾದುದೊಂದು ಪುರಾವೆ ಸೃಷ್ಟಿಸಿಕೊಂಡೆ. ಹತ್ಯೆಗೆ ಎರಡು ದಿನ ಮುಂಚಿತವಾಗಿಯೇ ಶಿವಮೊಗ್ಗಕ್ಕೆ ಸರ್ಕಾರಿ ಬಸ್ಸಿನಲ್ಲಿ ಹೋದೆ. ಅದರ ಟಿಕೆಟುಗಳನ್ನು ಕಾದಿರಿಸಿಕೊಂಡೆ. ಶಿವಮೊಗ್ಗದ ವಾಸವಿ ಲಾಡ್ಜ್ನಲ್ಲಿ ನನ್ನ ಹೆಸರಿನಲ್ಲೇ ಒಂದು ರೂಮು ಮಾಡಿದೆ. ಅಲ್ಲಿ ಸ್ನಾನ ತಿಂಡಿ ಮುಗಿಸಿದವನೇ ರೂಮ್ ಲಾಕ್ ಮಾಡಿ ಒಂದು ಕ್ಷಣವೂ ತಡ ಮಾಡದೆ ಇನ್ನೊಂದು ಬಸ್ಸು ಹತ್ತಿ ಮೈಸೂರಿಗೆ ಬಂದು ಬಿಟ್ಟೆ. ಶಿವಮೊಗ್ಗದ ಲಾಡ್ಜ್ ರೂಮಿನ ಬೀಗದ ಕೈ ನನ್ನ ಜೇಬಿನಲ್ಲೇ ಇತ್ತು. ಹೋಟೆಲಿನ ದಾಖಲೆಗಳ ಪ್ರಕಾರ ರೂಮ್ ಖಾಲಿ ಮಾಡಿರಲಿಲ್ಲವಾದ್ದರಿಂದ ಕೊಲೆ ನಡೆದಾಗ ನಾನು ಶಿವಮೊಗ್ಗದಲ್ಲೇ ಇದ್ದೆ. ಇಲ್ಲಿ ಒಂದು ವಿಷಯ ನಮಗೆ ಹೇಳಬೇಕು ರವಿ ಸರ್. ನಾವು ಜೀವನದ ಆಕಸ್ಮಿಕಗಳ ಬಗ್ಗೆ ಸಿನಿಮಾಗಳಲ್ಲಿನ ದೃಶ್ಯಗಳನ್ನು ನೋಡಿದಾಗ ಆಶ್ಚರ್ಯ ವ್ಯಕ್ತಪಡಿಸುತ್ತೇವೆ. ಆದರೆ ನಮ್ಮದೇ ಜೀವನದ ಆಕಸ್ಮಿಕಗಳನ್ನು ಗುರುತಿಸುವಲ್ಲಿ ವಿಫಲರಾಗುತ್ತೇವೆ. ಏನಾಯಿತು ಅಂದರೆ, ಅವತ್ತು ಶಿವಮೊಗ್ಗದ ವಾಸವಿ ಲಾಡ್ಜಿನ ರೂಮಿನಿಂದ ಹೊರಬಿದ್ದೆನಲ್ಲ, ಕೌಂಟರಿನ ಮೂಲಕವೇ ಹಾದು ಹೊರಬರಬೇಕಿತ್ತು. ಹಾಗೆ ಬರುವಾಗ ಎರಡು ಕಣ್ಣುಗಳು ನನ್ನನ್ನು ವಿಚಿತ್ರವಾಗಿ ದಿಟ್ಟಿಸಿದವು. ಆ ಕಣ್ಣುಗಳಿಗೆ ಬೆನ್ನು ಮಾಡಿ ನಾನು ನಡೆಯುತ್ತಿದ್ದರೂ ಅವು ನನ್ನ ಬೆನ್ನಿಗೆ ಫಿಕ್ಸ್ ಆಗಿ ಬಿಟ್ಟಿವೆಯೇನೋ ಅನ್ನಿಸತೊಡಗಿತ್ತು. ಪಕ್ಕನೇ ಒಮ್ಮೆ ತಿರುಗಿ ಆತನೆಡೆಗೆ ನೋಡಿದೆ. ಹೋಟೆಲಿನ ಕೌಂಟರಿನಲ್ಲಿ ನಿಂತಿದ್ದ ಆತ ನನ್ನನ್ನು ನೋಡಿ ಸಣ್ಣಗೇ ನಕ್ಕ. ಆತ ವಾಸವಿ ಲಾಡ್ಜ್ನಲ್ಲಿ ರಿಸೆಪ್ಷನಿಸ್ಟ್. ನೋಡಲು ಸ್ಫುರದ್ರೂಪಿ. ಮೊಟ್ಟ ಮೊದಲ ಬಾರಿಗೆ ಆತನನ್ನು ನೋಡಿದಾಗ ಮುಂದೊಂದು ದಿನ ಈ ಮನುಷ್ಯ ನನ್ನ ಪಾತಕ ಪ್ರಪಂಚದಲ್ಲಿ ತನ್ನದೇ ಆದ ರೀತಿಯಲ್ಲಿ ಬಹುದೊಡ್ಡ ಪಾತ್ರವೊಂದನ್ನು ವಹಿಸಲಿದ್ದಾನೆ ಅಂತ ಖಂಡಿತ ಅನ್ನಿಸಿರಲಿಲ್ಲ. ಆತನ ಹೆಸರು ಶ್ರೀಧರ್ ಅಂತ ಮಾತ್ರ ನೆನಪಿಟ್ಟುಕೊಳ್ಳಿ. ಮುಂದೆ ಆ ಅಧ್ಯಾಯಕ್ಕೆ ಬರುತ್ತೇನೆ. ಶಿವಮೊಗ್ಗದಿಂದ ಹೊರಟು ಮೈಸೂರು ತಲುಪಿದವನೇ ಜಗನ್ಮೋಹನ ಪ್ಯಾಲೇಸ್ ಎದುರಿನಲ್ಲಿರುವ ಸುದರ್ಶನ್ ಲಾಡ್ಜ್ನಲ್ಲಿ ಪ್ರಭುಶಂಕರ್ ಎಂಬ ಹೆಸರಿನಲ್ಲಿ ರೂಮು ಮಾಡಿದೆ. ನನ್ನ ಆದೇಶದ ಪ್ರಕಾರ ಛಲ ಮತ್ತು ಮಂಜ ಲಾಡ್ಜಿಗೆ ಬಂದು ನನ್ನನ್ನು ಭೇಟಿಯಾದರು. ಅವತ್ತೇ ಅಂದರೆ ಏಪ್ರಿಲ್ ಐದು ಹತ್ತೊಂಬತ್ತು ನೂರ ಎಂಬತ್ಮೂರರಂದು ಸಂಜೆ ನಾನು ಸರಸ್ವತಿಯನ್ನು ನಂಜನಗೂಡಿನ ರೈಲಿಳಿದ ತಕ್ಷಣ ಭೇಟಿ ಮಾಡಿ ನೆಟ್ಟಗೆ ಕೆ ಆರ್ ಎಸ್ಗೆ ಕರೆದೊಯ್ದು ಬಿಟ್ಟೆ. ಅಲ್ಲಿ ಹೋಟೆಲೊಂದರಲ್ಲಿ ಮತ್ಯಾವುದೋ ಹೆಸರಿನಲ್ಲಿ ರೂಮು ಮಾಡಿದೆ. ಛಲ ಮತ್ತು ಮಂಜನಿಗೆ ನೇರವಾಗಿ ರೂಮಿಗೆ ಬರಬೇಕೆಂದು ತಿಳಿಸಿದ್ದೆ. ಅವರು ಅಲ್ಲಿಗೆ ಬರುವ ತನಕ ಸರಸ್ವತಿಯನ್ನು ಹೇಗಾದರೂ ಎಂಗೇಜ್ ಮಾಡಿಕೊಂಡಿರುತ್ತೇನೆ ಅಂದುಕೊಂಡಿದ್ದೆ. ಅನಾಹುತವಾದದ್ದೇ ಅಲ್ಲಿ. ರೂಮಿಗೆ ಕಾಲಿಟ್ಟವಳೇ ಸರಸ್ವತಿ ತನ್ನ ವಿಕೃತ ಜೀವನದ ಮತ್ತೊಂದು ಮುಖ ಹೊರಗೆಡವಿದಳು. ವಿದ್ಯಾರಣ್ಯಪುರಂನ ರಾಮಲಿಂಗೇಶ್ವರ ದೇವಸ್ಥಾನದ ಆ ಪ್ರಧಾನ ಅರ್ಚಕರ ಅನ್ಮ್ಯಾರಿಡ್ ಮಗಳು ರವಿ ನಂಗೆ ಕುಡೀಬೇಕು ಅನ್ನಿಸ್ತಿದೆ, ವಿಸ್ಕಿ ತರಿಸೋ ಅಂದಾಗ ನಿಜಕ್ಕೂ ದಿಗ್ಭ್ರಾಂತನಾಗಿದ್ದೆ. ರೂಮ್ ಬಾಯ್ ಸಹವಾಸವೇ ಬೇಡವೆನ್ನಿಸಿ ನಾನೇ ಹೋಗಿ ವಿಸ್ಕಿ ತಂದುಕೊಟ್ಟೆ. ಎರಡು ಗುಟುಕು ಕುಡಿಯುತ್ತಿದ್ದಂತೆಯೇ ಸರಸ್ವತಿಯ ವಿಕೃತಿಗಳೆಲ್ಲ ಹೊರಬೀಳತೊಡಗಿದವು. ಅವಳ ವಿಕೃತಿಗೆ, ದಾಹಕ್ಕೆ, ದುರಾಸೆಗೆ, ಧನದಾಹಕ್ಕೆ ಮತ್ತು ಅಪರೂಪಕ್ಕೂ ಹೆಂಗಸರಲ್ಲಿ ಕಂಡುಬಾರದ ಕ್ರೌರ್ಯಕ್ಕೆ ಯಾವ ಗಂಡಸೂ ಈಡಾಗಲಾರ ಅನ್ನಿಸಿಬಿಟ್ಟಿತು. ನಾನು ಅಷ್ಟೊಂದು ಸ್ಪಷ್ಟವಾಗಿ ಹೇಳಿದ್ದರೂ ಛಲ ಮತ್ತು ಮಂಜ ನಾವಿಳಿದಿದ್ದ ಲಾಡ್ಜ್ ಪತ್ತೆ ಹಚ್ಚುವುದರಲ್ಲಿ ವಿಫಲರಾದರು. ಮೂಗಿನ ಮಟ್ಟ ಕುಡಿದು ಕುದುರೆಯಂತಾಗಿದ್ದ ಸರಸ್ವತಿಯನ್ನು ಅವತ್ತು ರಾತ್ರಿ ಲಾಡ್ಜಿನಿಂದ ಹೊರಡಿಸಿಕೊಂಡು ಹೋಗಿ ವಿದ್ಯಾರಣ್ಯಪುರದ ಅವಳ ಮನೆ ತಲುಪಿಸುವ ಹೊತ್ತಿಗೆ ಸಾಕು ಬೇಕಾಗಿ ಬಿಟ್ಟಿತು. ಎಲ್ಲಕ್ಕಿಂತ ಮಿಗಿಲಾಗಿ ಮೈಸೂರಿನ ಜನ ನನ್ನನ್ನು ಕೊಲೆಯಾಗಲಿರುವ ಸರಸ್ವತಿಯೊಂದಿಗೆ ಮೇಲಿಂದ ಮೇಲೆ ನೋಡುವುದು ಅಪಾಯಕಾರಿಯಾಗಿತ್ತು. ರಾತ್ರಿ ಎಷ್ಟೋ ಹೊತ್ತಿನ ನಂತರ ಸುಸ್ತಾಗಿ ನನ್ನ ಸುದರ್ಶನ ಲಾಡ್ಜಿನ ರೂಮಿಗೆ ಹಿಂತಿರುಗುವ ಹೊತ್ತಿಗೆ ಈ ಛಲ ಮತ್ತು ಮಂಜ ಪ್ಯಾದೆಗಳಂತೆ ನನಗಾಗಿ ಕಾಯುತ್ತಾ ಕುಳಿತಿದ್ದರು. ಅವರನ್ನು ಬೈದು ಪ್ರಯೋಜನವಿಲ್ಲ ಅಂತ ಸುಸ್ತಿನಲ್ಲೂ ಕುಳಿತು ಮಾರನೆಯ ದಿನ ಸಫಲಗೊಳ್ಳಲೇಬೇಕಿದ್ದ ಪ್ಲ್ಯಾನಿನ ಬಗ್ಗೆ ಮಾತನಾಡಿದೆ. ಮರುದಿನ ಏಪ್ರಿಲ್ ಆರು ಹತ್ತೊಂಬತ್ತು ನೂರ ಎಂಬತ್ಮೂರರ ಸಂಜೆ ಸರಸ್ವತಿಯ ಪಾಲಿಗೆ ಆ ಖೈರು ಸಂಜೆಯಾಗಬೇಕೆಂದು ತೀರ್ಮಾನಿಸಿದ್ದೆ. ಅಂದು ಮಧ್ಯಾಹ್ನದ ಹೊತ್ತಿಗೆ ಪರಿಚಯವಿದ್ದ ಟ್ಯಾಕ್ಸಿ ಮಾಲೀಕರೊಬ್ಬರಿಂದ ಒಂದು ಬಾಡಿಗೆ ಕಾರು ಪಡೆದುಕೊಂಡೆ. ಡ್ರೈವರ್ನ ಬದಲಿಗೆ ನಾನೇ ಡ್ರೈವ್ ಮಾಡುತ್ತೇನೆಂದು ಹೇಳಿದ್ದೆ. ಸಂಜೆಯಾದ ಕೂಡಲೇ ಮಂಜನನ್ನು ಕರೆದು ಅಂಬಾಸಿಡರ್ ಕಾರಿನ ಹಿಂದಿನ ಸೀಟಿನ ಕೆಳಗೆ ಲಂಬ ಲಂಬ ಮಲಗಿಸಿಬಿಟ್ಟೆ. ಯಾವ ಕಾರಣಕ್ಕೂ ಮೆಸುಕಕೂಡದು, ಈಚೆಗೆ ಬರಕೂಡದು ಎಂದು ಕಟ್ಟಪ್ಪಣೆ ಮಾಡಿದ್ದೆ. ಹಾಗೆ ಸೀಟಿನ ಕೆಳಗೆ ಮಂಜನನ್ನು ಮಲಗಿಸಿಕೊಂಡೆ. ರೈಲಿಂದಿಳಿದ ಸರಸ್ವತಿಯನ್ನು ಬಲ್ಲಾಳ ಸರ್ಕಲ್ಲಿನ ಬಸ್ ಸ್ಟಾಪಿನ ಬಳಿ ಸಂಧಿಸಿದೆ. ಎಂಥ ಆಕಸ್ಮಿಕವೋ ನೋಡಿ, ಸರಸ್ವತಿಗಾಗಿ ನಾನು ಕಾರಿನಲ್ಲಿ ಕುಳಿತು ಕಾಯುತ್ತಿದ್ದರೆ ಅವಳನ್ನು ಬೀದಿಯಲ್ಲಿ ನಿಲ್ಲಿಸಿಕೊಂಡು ನನ್ನದೇ ಒಬ್ಬ ಮಿತ್ರ ಮಾತನಾಡಿಸುತ್ತಿದ್ದಾನೆ. ಅವನು ಎಷ್ಟು ಹೊತ್ತಾದರೂ ಅಲ್ಲಿಂದ ಹೊರಡುತ್ತಿಲ್ಲ.
ಸರಸ್ವತಿಯನ್ನು ಅವನೇ ಮನವೊಲಿಸಿ ಎಲ್ಲಿಗಾದರೂ ಕರೆದೊಯ್ದು ಬಿಟ್ಟರೆ ಅನ್ನಿಸಿತು. ಹೆಚ್ಚು ತಡ ಮಾಡದೆ ನೇರವಾಗಿ ಅವರಿಬ್ಬರ ಬಳಿಗೆ ಕಾರು ಓಡಿಸಿದೆ. ಮಿತ್ರ ಬೆಚ್ಚಿ ಬಿದ್ದ. ಸರಸ್ವತಿ ಮುಗುಳ್ನಕ್ಕಳು. ಬೇರೆ ಮಾತೇ ಆಡದೆ ಕಾರು ಹತ್ತಿ ನನ್ನ ಪಕ್ಕದ ಸೀಟಿನಲ್ಲಿ ಕುಳಿತಳು. ಮಿತ್ರನ ಮುಖ ಪೆಚ್ಚಾಯಿತು. ಅವನಿಗೇನು ಗೊತ್ತು, ಎಷ್ಟೋ ವರ್ಷಗಳ ನಂತರ ಕೋರ್ಟಿನ ಕಟಕಟೆಯಲ್ಲಿ ನಿಂತು ಮೃತಳಾದ ಸರಸ್ವತಿಯನ್ನು ಕೊಲೆಯಾಗುವ ದಿನವೇ ಸಂಜೆ ಬಲ್ಲಾಳ ಸರ್ಕಲ್ಲಿನಿಂದ ರವೀಂದ್ರ ಪ್ರಸಾದ್ ಎಂಬ ಆರೋಪಿಯು ಕರೆದೊಯ್ದುದನ್ನು ಕಣ್ಣಾರೆ ನೋಡಿದೆ ಎಂಬುದಾಗಿ ಸಾಕ್ಷ್ಯ ಹೇಳುವಂತೆ ಪೊಲೀಸರು ಪೀಡಿಸುತ್ತಾರೆಂಬುದು ಅವನಿಗಾದರೂ ಏನು ಗೊತ್ತು. ಸುಮ್ಮನೆ ಪೆಚ್ಚಾಗಿ ನಿಂತು ಕಾರಿನ ಧೂಳಿಯನ್ನೇ ನೋಡಿದ. ಕಾರು ನೆಟ್ಟಗೆ ಲಲಿತ್ ಮಹಲ್ ಪ್ಯಾಲೇಸಿನ ಕಡೆಗೆ ಓಡಿತು. ಅಲ್ಲೊಂದು ಕ್ರಾಸ್ ರೋಡ್ ಇದೆ. ಒಂದು ರಸ್ತೆ ಚಾಮುಂಡಿ ಬೆಟ್ಟಕ್ಕೆ ಹೋಗುತ್ತದೆ, ನನ್ನ ಕಸಾಯಿಖಾನೆಗೆ. ಆ ಕ್ರಾಸ್ ರೋಡ್ನಲ್ಲಿ ಪಕ್ಕನೆ ಇಂಜಿನ್ ಆಫ್ ಮಾಡಿ ಕಾರು ಕೆಟ್ಟಿದೆ ಎಂಬಂತೆ ನಟಿಸಿದೆ. ಕಾರಿಂದ ಕೆಳಕ್ಕಿಳಿದು ಮೊದಲು ಮುಂದಿನ ಬ್ಯಾನೆಟ್ ಎತ್ತಿದೆ. ಅಲ್ಲಿಗೆ ಮುಂದಿನ ಸೀಟಿನಲ್ಲಿ ಕುಳಿತ ಸರಸ್ವತಿಗೆ ಕಾರಿನ ಮುಂಭಾಗದಿಂದ ಏನೂ ಕಾಣದಂತಾಯಿತು. ಸರಕ್ಕನೇ ಬಂದು ಡಿಕ್ಕಿ ಎತ್ತಿದೆ. ಹಿಂಭಾಗವು ಅವಳಿಗೆ ಕುರುಡಾಯಿತು. ತಕ್ಷಣ ಪಕ್ಕದ ಪೊದೆಯೊಳಗಿನಿಂದ ಎದ್ದು ಬಂದ ಛಲ. ಅವನನ್ನು ಡಿಕ್ಕಿಯೊಳಗೆ ಮಲಗಿಸಿದೆ. ಗಾಳಿಯಾಡಲು ಕೊಂಚ ಜಾಗ ಬಿಡಿಸಿ ಅವನಿಗೆ ಡಿಕ್ಕಿಯನ್ನು ತುಸುವಾಗಿ ಎತ್ತಿ ಹಿಡಿದುಕೊಂಡು ಮಲಗುವಂತೆ ಹೇಳಿ ಮುಂದಿನ ಬ್ಯಾನೆಟ್ ಮುಚ್ಚಿ ಬಂದು ಕುಳಿತು ಕಾರು ಸ್ಟಾರ್ಟ್ ಮಾಡಿದೆ. ಕಾರು ಶರವೇಗದಲ್ಲಿ ಜ್ವಾಲಾಮುಖಿ ರಸ್ತೆಯಲ್ಲಿ ಸಾಗತೊಡಗಿತು. ಕಾರಿನಲ್ಲಿ ಮೂವರು ಹಂತಕರು ಇದ್ದರು. ಬಲಿಯಾಗಲಿರುವ ಸರಸ್ವತಿಯೂ ಇದ್ದಳು. ಈ ಬಾರಿ ನಾನಿಟ್ಟ ಗುರಿ ಮಿಸ್ಸಾಗುವ ಸಾಧ್ಯತೆಗಳೇ ಇರಲಿಲ್ಲ. ಆದರೆ ಎಂಥ ಚಾಣಾಕ್ಷ ಕೊಲೆಗಾರನು ಅನಾಹುತಗಳನ್ನು ಮಾಡಿಕೊಂಡು ಬಿಡುತ್ತಾನೆ ಎಂಬುದಕ್ಕೆ ಅವತ್ತಿನ ಘಟನೆಯೇ ಸಾಕ್ಷಿ. ನಾನು ಒಂದು ಸ್ವಲ್ಪ ಯಾಮಾರಿದ್ದರೂ ಒಂದಲ್ಲ ಎರಡು ಹೆಣ ಬಿದ್ದು ಬಿಡುತ್ತಿದ್ದವು. ಏನಾಯಿತು ಅಂದರೆ, ಕಾರಿನ ಡಿಕ್ಕಿ ಗಬಕ್ಕನೆ ಮುಚ್ಚಿಕೊಂಡು ಬಿಟ್ಟಿತು. ಒಳಗೆ ಮಲಗಿದ ಛಲ ಉಸಿರುಗಟ್ಟಿ ಹೋಗಿ ನಾನು ಡಿಕ್ಕಿ ತೆರೆಯುವ ಹೊತ್ತಿಗಾಗಲೇ ತೇಲುಗಣ್ಣು ಮೇಲುಗಣ್ಣು ಮಾಡತೊಡಗಿದ್ದ. ಎರಡೇ ನಿಮಿಷ ತಡವಾಗಿದ್ದರೂ ಸರಸ್ವತಿಯ ಶವದ ಪಕ್ಕದಲ್ಲೇ ಛಲನನ್ನೂ ಎಸೆದು ಬರಬೇಕಾಗುತ್ತಿತ್ತು. ಡಿಕ್ಕಿ ತೆರೆದ ತಕ್ಷಣ ಉಷ್ಟ್ರ ಪಕ್ಷಿಯ ಹಾಗೆ ಮೂಗು ಹೊರಚಾಚಿ ಉಸಿರಾಡತೊಡಗಿದ ಛಲ.
ಸೀಟಿನಡಿಯಲ್ಲಿ ಮಲಗಿದ್ದ ಮಂಜನಿಗೆ ಬೆನ್ನು ಮುರಿದು ಹೋಗುವಂತಹ ನೋವು. ಇಬ್ಬರೇ ಹೊರಟ ಕಾರಿನಲ್ಲಿ ಹೀಗೆ ಇದ್ದಕ್ಕಿದ್ದಂತೆ ಇನ್ನಿಬ್ಬರು ಉದ್ಭವವಾದದ್ದು ಕಂಡು ಸರಸ್ವತಿ ಕೊಂಚ ಗಲಿಬಿಲಿಗೊಂಡಳಾದರೂ ಅದು ಯಾವುದಕ್ಕೂ ಹೆದರದ ಹೇಸದ ಹೆಣ್ಣು ನನ್ನೆಡೆಗೆ ನೋಡಿದಳು. ನಾನು ಚಾಮುಂಡಿ ಬೆಟ್ಟದ ಮೇಲಿನ ನಿರವ ಕತ್ತಲಲ್ಲಿ ನಿಂತು ಸರಸ್ವತಿಯನ್ನು ಮುಗಿಸಲು ಬೇಕಾದ ಸ್ಪಾಟ್ಗಾಗಿ ಕಣ್ಣಾಡಿಸುತ್ತಿದ್ದೆ. ಆಮೇಲೆ ಅವಳನ್ನು ನಾಲ್ಕು ಹೆಜ್ಜೆ ಮುಂದಕ್ಕೆ ಕರೆದುಕೊಂಡು ಹೋಗಿ ತೆಪ್ಪಗೆ ನಿನ್ನ ಒಡವೆನೆಲ್ಲ ಬಿಚ್ಚಿಕೊಡು ಅಂದೆ. ತಮಾಷೆ ಮಾಡ್ತೀಯೇನೋ ರವಿ ಅಂದು ನಕ್ಕಳು. ಅದೇ ಕೊನೆಯ ನಗೆ. ಜೇಬಿನಲ್ಲಿದ್ದ ಬಲವಾದ ಚಾಕು ಈಚೆಗೆ ತೆಗೆದೆ. ಅದರ ಉಕ್ಕಿನ ಅಲಗು ಅಂಥ ಕತ್ತಲಲ್ಲೂ ಫಳ್ಳೆಂದಿತು. ಸರಸ್ವತಿಯ ನಗೆ ಇಂಗಿ ಹೋದದ್ದೇ ಆವಾಗ. ಹೆಚ್ಚು ಮಾತನಾಡದೆ ತೆಪ್ಪಗೆ ಮೈ ಮೇಲಿದ್ದ ಒಡವೆಗಳನ್ನೆಲ್ಲ ಬಿಚ್ಚಿಕೊಟ್ಟಳು. ಅಷ್ಟರಲ್ಲಿ ಮಂಜ ಬಂದು ಅವಳ ರೆಟ್ಟೆ ಹಿಡಿದುಕೊಂಡು ನಿಂತ. ನಾನು ತಕ್ಷಣ ಅನತಿ ದೂರದಲ್ಲಿ ನಿಂತಿದ್ದ ಚಲನ ಬಳಿಗೆ ಹೋಗಿ ಏನ್ ಮಾಡೋಣ ಇವಳನ್ನ ಕೇಳಿದೆ. ಬಿಟ್ಟು ಬಿಡೋಣ, ಹೇಗಿದ್ರೂ ಒಡವೆ ಕೊಟ್ಟಿದ್ದಾಳೆ, ಚೆನ್ನಾಗಿ ಹೆದರಿಸಿ ಕಳಿಸಿಬಿಡೋಣ ಅಂದ. ಅವನನ್ನು ಸರಸ್ವತಿಯ ತೋಳು ಹಿಡಿದುಕೊಂಡು ನಿಲ್ಲಲು ಹೇಳಿ ಮಂಜನನ್ನು ಪಕ್ಕಕ್ಕೆ ಕರೆದು ಅದೇ ಪ್ರಶ್ನೆ ಕೇಳಿದೆ.